ಎಲ್ಲರಿಗೂ ನಮಸ್ಕಾರ ವೀಕ್ಷಕರು. ಇನ್ನೇನು ನವರಾತ್ರಿ ಹಬ್ಬ ಹತ್ರ ಬರ್ತಾ ಇದೆ. ಆದ್ದರಿಂದ ನಾನು ಸ್ಪೆಷಲ್ ಆಗಿ ನವರಾತ್ರಿ ಹಬ್ಬಕ್ಕೋಸ್ಕರ ಕೆಲವೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಒಂಬತ್ತು ದಿನಗಳ ಕಾಲ ಒಂಬತ್ತು ಬಣ್ಣಗಳ ಸೀರೆಗಳ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಭಾರತದಲ್ಲಿ ನವರಾತ್ರಿ ಹಬ್ಬದ ಸಲುವಾಗಿ ಒಂಬತ್ತು ದಿನಗಳ ಕಾಲ ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಎಲ್ಲರೂ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಬಣ್ಣ ಮೊದಲನೇದು ಬಂದು ಬಿಳಿ ಆಗಿರುತ್ತೆ. ಆದ್ದರಿಂದ ನಾನಿವತ್ತು ಬಿಳಿ ಬಣ್ಣದ ಸೀರೆಗಳನ್ನ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಬಿಳಿ ಅಂದರೆ ಸಾಕು, ಎಲ್ಲರಿಗೂ ಗೊತ್ತಿರುತ್ತೆ ಶುದ್ಧತೆ ಮತ್ತು ಶಾಂತಿ ಎಂದು. ನವರಾತ್ರಿ ಮೊದಲನೇ ದಿವಸ ಪರ್ವತರಾಜನ ಮಗಳಾದ ಶೈಲಪುತ್ರಿ ದೇವಿಯನ್ನು ಆರಾಧನೆ ಮಾಡ್ತಾರೆ. ಇನ್ನ ಕೆಲವರು ಗುಂಪು ಗುಂಪಾಗಿ ದೇವಸ್ಥಾನಗಳಿಗೆ ಕೂಡ ಬಿಳಿ ವಸ್ತ್ರ ಧರಿಸಿ ಹೋಗ್ತಾರೆ. ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಸೌಂದರ್ಯ ಲಹರಿ, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮದ ಪಾರಾಯಣ ಕೂಡ ಮಾಡ್ತಾರೆ. ಗುಂಪು ಗುಂಪಾಗಿ ಸೇರೋದ್ರಿಂದ ಎಲ್ಲರೂ ಒಂದೇ ಥರದ ಬಣ್ಣದ ಸೀರೆಗಳು ಕೂಡ ಉಟ್ಟಿರ್ತಾರೆ. ಈ ಸಲ ನವರಾತ್ರಿ ಹಬ್ಬಕ್ಕೆ ಮೊದಲನೇ ಬಣ್ಣ ಬಂದು ಬಿಳಿ ಆಗಿರುತ್ತೆ. ಅದರಿಂದ ನಾನು ಬಿಳಿ ಬಣ್ಣದ ಸೀರೆಗಳನ್ನ ಮಾತ್ರ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಬಿಳಿ ಬಣ್ಣದ ಸೀರೆಗಳು ಬೇಕು ಅಂದರೆ Jaishankar Designer ಹನುಮನ್ ನಗರ್ಗೆ ಭೇಟಿ ನೀಡಿ. ಇಲ್ಲಿ ತುಂಬಾನೇ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇರುತ್ತೆ. ಮುನ್ನೂರು ರೂಪಾಯಿಂದ ಹಿಡಿದು ಒಂದು ಲಕ್ಷದವರೆಗೂ ಸೀರೆಗಳು ಸಿಗುತ್ತೆ. ಜೈಶಂಕರ್ ಡಿಸೈನರ್ನಲ್ಲಿ ಸಿಗುವಂಥ ಸೀರೆಗಳ ಕ್ವಾಲಿಟಿ ತುಂಬಾನೇ ಬೆಸ್ಟ್ ಅಂತ ಹೇಳ್ತಾರೆ. ಹಾಗೆ ಪ್ರೈಸ್ ಕೂಡ ಬೆಸ್ಟ್ ಇದೆ, ಸರ್ವಿಸ್ ಕೂಡ ಬೆಸ್ಟ್ ಇದೆ ಅಂತ ಕಸ್ಟಮರ್ ಹೇಳ್ತಾನೆ ಇರ್ತಾರೆ. ಇವತ್ತಿನ ವಿಡಿಯೋದಲ್ಲಿ ವೈಟ್ ಬೇಸ್ ಸೀರೆಗಳನ್ನೇ ತೋರಿಸ್ತಾ ಹೋಗ್ತಾರೆ. ಅಂದರೆ ವೈಟ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಕೆಲವೊಂದು ಹಾಫ್ ವೈಟ್ ಇರುತ್ತೆ, ಕೆಲವೊಂದು ಮಿಲ್ಕಿ ವೈಟ್ ಇರುತ್ತೆ, ಇನ್ನು ಕೆಲವೊಂದು ಕ್ರೀಮ್ ಮಿಕ್ಸ್ ಆಗಿರುತ್ತೆ. ಆ ಥರ ಸೀರೆಗಳು ಕೂಡ ಸಿಗುತ್ತೆ. ಇವರು ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ, ಫ್ಯಾಬ್ರಿಕ್ ಎಲ್ಲ ಯಾವ ಥರ ಇದೆ, ಇವತ್ತು ತೋರಿಸೋ ಸೀರೆಗಳದ್ದು ಫ್ಯಾಬ್ರಿಕ್ ಎಲ್ಲ ಯಾವ ಥರ ಇದೆ, ಪ್ರೈಸ್ ಎಲ್ಲ ಯಾವ ಥರ ಇದೆ ಅಂತ ಅವ್ರನ್ನೇ ಕೇಳ್ತಾ ಹೋಗೋಣ.
Hi madam.
Hi, ಏನಿವತ್ತೆಲ್ಲ ವೈಟ್ ಕಲರ್ ತೋರಿಸ್ ಜೋಡಿಸ್ಬಿಟ್ಟಿದ್ದೀರಾ?
ಹಾ ಮೇಡಮ್, ನವರಾತ್ರಿ ಇದೆ ಅಲ್ವಾ, ಇವತ್ತು ನವರಾತ್ರಿ ಸ್ಪೆಷಲ್ ಅಲ್ವಾ ಮೇಡಮ್. ನೈನ್ ಡೇಸ್ಗೆ ನೈನ್ ಕಲರ್ಸ್. ಸೊ ಫಸ್ಟ್ ಬರುತ್ತೆ ವೈಟು. ಸೊ ವೈಟ್ ಎಲ್ಲ ಡಿಸ್ಪ್ಲೇ ಹಾಕಿದೀವಿ ನೋಡಿ ಮೇಡಮ್. ಒಂದೊಂದು ತೋರಿಸ್ತೀನಿ. ತರ ಮೈಸೂರು ಸಿಲ್ಕಲ್ಲಿ ಇದೆ, ಪ್ಯೂರ್, ತುಂಬಾ ಚೆನ್ನಾಗಿದೆ. ಸಣ್ಣ ಬಾರ್ಡ್ರು, ಪ್ಯೂರ್ ಸಿಲ್ಕು, ಈ ತರ ಕಂಚಿಯಲ್ಲಿದೆ, ಹ್ಯಾಂಡ್ಲೂಮ್ದು ಎಲ್ಲ ವೈಟ್ ಅಲ್ಲಿ ಕಾಂಬಿನೇಷನ್ ಇದೆ, ಸೆಲ್ಫ್ ಇದೆ, ತುಂಬಾ ವೆರೈಟಿ ಇದೆ ನೋಡಿ ಮೇಡಮ್. ಈ ತರ ಸೆಮಿ ಕ್ರೇಪ್ ಇದು, ಸೆಮಿ ಕ್ರೇಪ್ ಇದು ಸೆಲ್ಫ್, ಇದು ಕ್ರೇಪ್ ಬನಾರಸ್, ಇದು ಹಾಫ್ ಅಂಡ್ ಹಾಫ್ ಟೈಪ್ ಬರುತ್ತೆ ಮೇಡಮ್ ಈ ತರ ವೈಟ್ ಅಲ್ಲಿ. ಇದು ಕಲಂಕಾರಿ ಡಿಸೈನ್ ಕ್ರೇಪ್ ಅಲ್ಲಿ ಈ ಟೈಪು. ಇದು ಕಾಂಟ್ರಾಸ್ಟ್, ಇದು ಕ್ರೇಪೆ, ಈ ತರ half and half checks type ಬರುತ್ತೆ ಕಾರ್ನರ್ ಅಲ್ಲಿ. ಇದು ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಗೆ ತೌಸಂಡ್ ಟೂ ಸಿಕ್ಸ್ಟಿಯಿಂದ ಬರುತ್ತೆ. ಇದು ಆಫ್ ವೈಟ್ ಅಲ್ಲಿ ಕಾಂಬಿನೇಷನ್. ಮತ್ತೆ ಇದೆಲ್ಲ ಕಂಚಿ ಪ್ಯೂರ್ ಬುಟ್ಟ ಈ ತರ ಡೈಮಂಡ್ ಶೇಪ್ ಅಲ್ಲಿ ಇದೆ.
ಓಕೆ,
ಬೆಂಟೆಕ್ಸ್ ಬಾರ್ಡರ್, ಈ ತರ ಗಟ್ಟಿ ಬಾರ್ಡರ್ ಇದೆ. ಇದು ನೋಡಿ ಮೇಡಮ್, ಬೆಂಟೆಕ್ಸ್ ಬಾರ್ಡರ್.
ಇದು ಸ್ವಲ್ಪ ಕ್ರೀಮ್ ಮೇಲೆ ಬರುತ್ತಲ್ಲ?
ಹಾ, ಕ್ರೀಮ್ ಮೇಲೆ ಬರುತ್ತೆ, ಆಫ್ ವೈಟ್ ಇದೆ ನೋಡಿ ಮೇಡಮ್, ಹೇಗಿದೆ.
ಹ್ಮ್
ಈ ತರ ವರ್ಕ್ ಇರೋದ್ ಬೇಕಾದ್ರೂ ಇದೆ ಮೇಡಮ್. ಈ ತರ ವರ್ಕ್
ಹಾಂ, ಓಕೆ.
ತುಂಬಾ ಚೆನ್ನಾಗಿದೆ ವರ್ಕ್ಶಿಪ್ಪು, ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅದ್ರಲ್ಲಿ ನೋಡಿ ಮೇಡಮ್, ಸೀಕ್ವೆನ್ಸಿ ಪ್ಯಾಟ್ರನ್ನು ಇದೆ.
ಹ್ಞೂ ಹ್ಞೂ
ಆ ಥರ ಸೀಕ್ವೆನ್ಸ್ ಪ್ಯಾಟ್ರನ್ನು ಇದೆ. ತುಂಬಾ ಬನಾರಸಲ್ಲೂ ಇದೆ. ಅದರಲ್ಲೇ ನೋಡಿ ಮೇಡಮ್, ಇದು ಜಾಲ್ ವರ್ಕು. ಇದು ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ ಇದನ್ನು ಪ್ಯಾಟರ್ನ್.
ಓಕೆ
ಇದೆಲ್ಲ ಬನಾರಸ್ ಸೆಲ್ಫ್ ಬರುತ್ತೆ.
ಓಕೆ.
ಹ್ಮ್ ಅದು ನೋಡಿ ಮೇಡಮ್, ದೊಡ್ಡ ಬಾರ್ಡ್ರು, ಇದು ಸ್ಮಾಲ್ ಬುಡ್ಡ, ಇದು ಎಲಿಫೆಂಟ್ ಡಿಸೈನು, ತುಂಬಾ ಚೆನ್ನಾಗಿದೆ. ವೈಟ್ ಬೇಸಲ್ಲಿ ತುಂಬಾ ಇದೆ. ಇದು ನೋಡಿ ಮೇಡಮ್, ಇದೆಷ್ಟು ಚೆನ್ನಾಗಿದೆ. ಇದು ಪಲ್ಲು, ಸ್ಯಾರಿ ಎಲ್ಲ ಈ ತರ ಬರುತ್ತೆ
ಈ ಥರ ಫೋಲ್ಡಿಂಗ್ ಇದ್ದರೆ ಸೀರೆಗಳ ಡಿಸೈನ್ ಯಾವ ಥರ ಇದೆ ಅಂತ ಗೊತ್ತಾಗೋದಿಲ್ಲ. ಆದ್ದರಿಂದ ಎಲ್ಲ ಸೀರೆನೂ ಓಪನ್ ಮಾಡಿ ತೋರಿಸ್ತಾರೆ ನೋಡಿ ಇವಾಗ.
ನೋಡಿ ಮೇಡಮ್. ಇದು ಡಿಸೈನರ್ ಬರುತ್ತೆ.
ಡಿಸೈನರ್ ಸ್ಯಾರಿ ಇದೆಲ್ಲ.
ಹಾ, ಡಿಸೈನರ್ ಸ್ಯಾರೀಸು ನೋಡಿ, ಪಲ್ಲು, ಬಾರ್ಡ್ರು, ಎಂಬ್ರಾಯ್ಡ್ರಿ ಬರುತ್ತೆ. ತುಂಬಾ ಚೆನ್ನಾಗಿದೆ.
ಏನು ಪ್ರೈಸ್ ಆಗುತ್ತೆ ಇದು?
ಅದೆಲ್ಲ ನಿಮಗೆ ಫೋರ್ ತೌಸಂಡ್ ತ್ರೀ ಟ್ವೆಂಟಿ ಆಗುತ್ತೆ ಮೇಡಮ್, ಆಫ್ಟರ್ ಡಿಸ್ಕೌಂಟು.
ಓಕೆ.
ತುಂಬ ಇದೆ ನೋಡಿ ಸರ್.
ನವರಾತ್ರಿಗೆ ಯಾರು ವೈಟ್ ಹುಡುಕ್ತಾ ಇದ್ರೆ ಈ ಶಾಪಲ್ಲಿ ತುಂಬಾನೇ ಕಲೆಕ್ಷನ್ಸ್ ವೈಟ್ ಸ್ಯಾರಿಯಲ್ಲಿ ಸಿಗುತ್ತೆ.
ಹಾಂ, ತುಂಬ ಕಲೆಕ್ಷನ್ಸ್ ಇದೆ. ಡಿಸೈನರ್ ಸಿಗುತ್ತೆ ನಿಮಗೆ, ಈ ಥರ ರೇಷ್ಮೆಯಲ್ಲಿ ಸಿಗುತ್ತೆ, ಬನಾರಸ್ ಅಲ್ಲಿ ಸಿಗುತ್ತೆ.
ಹ್ಞೂ ಓಕೆ, ಬ್ಲೌಸ್ ಬರುತ್ತೆ.
ಇದು ನೋಡಿ ಮೇಡಮ್, ಬ್ಲೌಸ್ ಬ್ಲೌಸ್ ಇವಾಗ ಬನಾರಸಲ್ಲಿ ತೋರಿಸ್ತೀನಿ ನೋಡಿ ಮೇಡಮ್, ತುಂಬ ಚೆನ್ನಾಗಿದೆ ಬನಾರಸಲ್ಲಿ.
ಓಕೆ, ನೆಕ್ಸ್ಟು. ಹ್ಞೂ
ಆನೆ ಡಿಸೈನ್ ಬರುತ್ತೆ.
ಹ್ಞೂ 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 ಇದು ಸಿಲ್ಕ್ ಸ್ಯಾರಿ ಲುಕ್ಕೇ ಇದೆಲ್ಲ.
ಹಾಂ, ಸಿಲ್ಕ್ ಸ್ಯಾರಿ ಲುಕ್ಕೇ ಇದೆ ಮೇಡಮ್, ತುಂಬ ಚೆನ್ನಾಗಿದೆ.
ಓಕೆ. ಹ್ಞೂ ಬುಟ್ಟ ಬ್ಲೌಸು.
ಬುಟ್ಟ ಬ್ಲೌಸ್ ಬರುತ್ತೆ. ಹಾಂ, after discount two thousand three hundred madam.
ಹ್ಞೂ ಹ್ಞೂ
ಇದೆಲ್ಲ ಬಾಡಿ, ಪಲ್ಲು, ಬುಟ್ಟ ಬ್ಲೌಸ್ ಮೇಡಮ್.
ಏನು ಪ್ರೈಸ್ ಬರುತ್ತಿದು?
ಇದು ಆಫ್ಟರ್ ಡಿಸ್ಕೌಂಟ್ ಎರಡು ಸಾವಿರದ ಮುನ್ನೂರು ಮುನ್ನೂರು ಬರುತ್ತೆ.
ಎರಡು ಸಾವಿರದ ಮುನ್ನೂರು. Next.
Next raw silk material, tussar raw silk ಅಂತ. ಇದು ಬನಾರಸ್ ವೆರೈಟಿ, ತುಂಬ ಚೆನ್ನಾಗಿದೆ ನೋಡಿ ಮೇಡಮ್.
ಹ್ಞೂ ಇದು ಸ್ವಲ್ಪ ಐವರಿ ಮಿಕ್ಸ್ ಇದೆ ಅಲ್ಲ, ಐವರಿ ಕಲರ್ ಇದು.
ಹಾಂ, ಐವರಿ ಮಿಕ್ಸ್ ಇದೆ, ಹೌದು, ಕಾನ್ಸೆಪ್ಟ್ ಚೆನ್ನಾಗಿದೆ. ಈ ಥರ ಬರುತ್ತೆ ಬಾಡಿ, ಪಲ್ಲು, ಬ್ಲೌಸ್ ನಿಮಗೆ ಬುಟ್ಟ ಬ್ಲೌಸ್ ಬರುತ್ತೆ With border.
ಓಕೆ, ಈ ತ ಬುಟ್ಟ ಬ್ಲೌಸ್. ಹ್ಞೂ ಓಕೆ
ಇದೆಲ್ಲ ನಿಮಗೆ after discount thousand eight hundred madam, ಸಾವಿರದ ಎಂಟುನೂರು, ಬಜೆಟ್ ಫ್ರೆಂಡ್ಲಿ ಇರುತ್ತೆ.
okay.
ಇದು ಬನಾರಸ್ ಡಿಸೈನ್ ಗೋಲ್ಡಲ್ಲಿ ಇದೆ, ಮತ್ತೆ ಈ ಥರ ಆಫ್ ವೈಟ್ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಇದೆಲ್ಲ ದಸರಾಗೆ ತುಂಬ ಚೆನ್ನಾಗಿರುತ್ತಲ್ಲ ವೇರ್ ಮಾಡಿದ್ರೆ.
ಓ, ತುಂಬ ಚೆನ್ನಾಗಿರುತ್ತೆ ಮೇಡಮ್. ಆಫ್ ವೈಟ್ ಇನ್ನ ರಿಚ್ ಕಾಣುತ್ತೆ.
ಹಾಂ ಹಾಂ
ಬ್ಲೌಸ್ ಇದು ಬರುತ್ತೆ plain with border, sari full ಹೀಗೆ ಬರುತ್ತೆ ಸರ್.
ಹ್ಞೂ ಓಕೆ. ಏನು ಪ್ರೈಸ್ ಆಗುತ್ತೆ ಅದು?
ಇದು ಬನಾರಸ್ ಗಟ್ಟಿ ಬಾರ್ಡ್ರ್, ಅದು thousand eight hundred madam after discount, ಸಾವಿರದ ಎಂಟುನೂರು.
ಅದೆಷ್ಟು? Thousand eight hundred.
ಇದು ಬನಾರಸ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ವರ್ಶಿಪ್ ಜಾಸ್ತಿ ಇದೆ.
ಹ್ಞೂ
ಇದು ನೋಡಿ ಮೇಡಮ್, ಪಲ್ಲು ಈ ಥರ ಬರುತ್ತೆ, ತುಂಬಾ ಗ್ರ್ಯಾಂಡ್ ಇದೆ.
ಹ್ಞೂ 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 ಗ್ರ್ಯಾಂಡ್ ಇದೆಲ್ಲ ಇದು ಕೂಡ. ಹ್ಞೂ ಹ್ಞೂ ಆಫ್ಟರ್ ಡಿಸ್ಕೌಂಟ್ ಮೂರು ಸಾವಿರದ ಆರುನೂರು ಆಫ್ಟರ್ ಡಿಸ್ಕೌಂಟ್.
ಇದೆಲ್ಲ ತ್ರೀ ಸಿಕ್ಸ್ ಆಗುತ್ತೆ. ಈ ತರ ಬರುತ್ತೆ ನೋಡಿ ಮೇಡಮ್. ಬಾರ್ಡ್ರು ಮೂರ್ ಸಾವಿರದ ಆರ್ನೂರು ಮೇಡಮ್, ಆರ್ನೂರು. ಬ್ಲೌಸ್ ನಿಮಗೆ ಇದರಲ್ಲಿ ಈ ತರ ಬರುತ್ತೆ.
ಹ್ಞೂ ಪ್ಲೈನ್ ಬರುತ್ತೆ, ವಿತ್ ವಿತ್ ಬಾರ್ಡರ್ ಇದೆ.
ಹಾ, ಪ್ಲೇನ್ ಬರುತ್ತೆ ವಿತ್ ಬಾರ್ಡ್ರ್. ಎಲ್ಲ ನೀವು ಹೇಗೆ ಉಡ್ತೀರಾ ಹಾಗೆ ಬರುತ್ತೆ ಮೇಡಮ್.
ಹ್ಞೂ ಮೆಟೀರಿಯಲ್ ಚೆನ್ನಾಗಿದೆಲ್ಲ ಇದು,
ತುಂಬಾ ಚೆನ್ನಾಗಿದೆ ಮೇಡಮ್. ಇದರ ಲೈಟ್ ವೇಟು ಇದೆ ಮೆಟೀರಿಯಲ್.
ಲೈಟ್ ವೇಟ್ ಮೆಟೀರಿಯಲ್.
ಹ್ಮ್ ಇದೆಲ್ಲ ಇದೆಲ್ಲ ಫ್ಯಾನ್ಸಿ ವರ್ಕ್ಶಿಪ್ ಜಾಸ್ತಿ ಇದೆ.
ಇದೆಲ್ಲ ಫ್ಯಾನ್ಸಿ.
ಈ ತರ ಬರುತ್ತೆ ನೋಡಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿದೆ, ಎಲಿಗೆಂಟ್ ಇದೆ ನೋಡಿ ಮೇಡಮ್,
ಹಾಂ,
ಎಷ್ಟು ಚೆನ್ನಾಗಿದೆ, ತುಂಬಾ ರಿಚ್ ಇದೆ.
ಸೂಪರ್.
ಪಲ್ಲು ವರ್ಕ್ಶಿಪ್ ನೋಡಿ, ಬಾರ್ಡರ್ ನೋಡಿ.
ಹ್ಞೂ ಇದೆಲ್ಲ ಏನು ಮೆಟೀರಿಯಲ್ ಇದೆ?
ಇದೆಲ್ಲ ಟಿಶ್ಯೂ ವೆರೈಟಿ ಬರುತ್ತೆ ನಿಮಗೆ.
Tissue variety.
Tissue body full ಹೇಗಿದೆ,
ವೈಟಲ್ಲಿ ನಿಮ್ಮ ಹತ್ರ ಟಿಶ್ಯೂನು ಸಿಗುತ್ತೆ, ಫ್ಯಾನ್ಸಿ ಸೀರೆ ಸಿಗುತ್ತೆ, ಕಂಚಿ ಸೀರೆ ಸಿಗುತ್ತೆ, ಮೈಸೂರು ಸಿಲ್ಕ್ ಸಿಗುತ್ತೆ, ಎಲ್ಲ ಸಿಗುತ್ತಲ್ಲ.
ರೇಷ್ಮೆಯಲ್ಲಿ ಸಿಗುತ್ತೆ. ತುಂಬಾ ಕಲೆಕ್ಷನ್ಸ್ ಇದೆ. ಬನ್ನಿ ಮೇಡಮ್, ವೈಟ್ ಬೇಸಲ್ಲಿ ತುಂಬಾ ಇದೆ ಮೇಡಮ್.
ಹ್ಞೂ
ಒಂದ್ಸತಿ ನೀವು ನಮ್ಮ ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾ ವೆರೈಟಿ ಇದೆ. ಹಂಡ್ರೆಡ್ ಪ್ಲಸ್ ನಿಮ್ಗೆ ವೆರೈಟಿ ಸಿಗುತ್ತೆ
ಯಾವ ಥರ ನಿಮ್ಮ ಹತ್ರ ತ್ರೀ ಹಂಡ್ರೆಡಿಂದ ಒಂದು ಲಕ್ಷದವರೆಗೂ ವೈಟಲ್ಲಿ ಸಿಗುತ್ತೆ.
ಸಿಗುತ್ತೆ ಮೇಡಮ್.
ಓಕೆ.
ಯಾರು ಇಷ್ಟಪಡ್ತಾರೆ ವೈಟು ಅವ್ರು ಒಂದ್ಸತಿ ವಿಸಿಟ್ ಮಾಡ್ಬೋದು ಮೇಡಮ್.
ಹ್ಞೂ ವೈಟ್ ಮೇಲೆ ಪ್ರಿಂಟಿಂಗ್ ಇದೆಲ್ಲ.
ಹಾ ಇಲ್ಲ ಮೇಡಮ್, ಇದೆಲ್ಲ ವರ್ಕ್ ಬರುತ್ತೆ ನೋಡಿ ಮೇಡಮ್.
ಹಾಂ ಹಾಂ, ಎಷ್ಟು ಚೆನ್ನಾಗಿದೆಲ್ಲ.
ತುಂಬಾ ಚೆನ್ನಾಗಿದೆ ಮೇಡಮ್, ಎಷ್ಟು ರಿಚ್ ಕಾಣುತ್ತೆ ಉಟ್ಟ ಮೇಲೆ.
ಎಲ್ಲ ಮಿಷಿನ್ ವರ್ಕಾ, ಎಂಬ್ರಾಯ್ಡ್ರಿ ವರ್ಕಾ?
ಎಂಬ್ರಾಯ್ಡ್ರಿ ವರ್ಕ್ ತುಂಬಾ ರಿಚ್ ಇದೆ.
ಹಾಂ, ಓಕೆ. ಇದೇನು ಪ್ರೈಸ್ ಆಗುತ್ತೆ?
ಇದೆಲ್ಲ ನಿಮ್ಗೆ after discount four thousand three twenty, five thousand four hundred depends ಆಗುತ್ತೆ.
ಹ್ಞೂ ಹ್ಞೂ okay.
ತುಂಬಾ ಚೆನ್ನಾಗಿದೆ
ಹ್ಞೂ
ನೋಡಿ ಮೇಡಮ್.
ಹಾಂ, ಓಕೆ.
ಇದು ಸೀಕ್ವೆನ್ಸಿ ಬರುತ್ತೆ ಸ್ಯಾರಿ ಫುಲ್ಲು, ಅದರಲ್ಲಿ ಎಂಬ್ರಾಯ್ಡ್ರಿ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ ಇದು ಚೆನ್ನಾಗಿದೆಲ್ಲ.
ಸಣ್ಣ ಬಾರ್ಡ್ರು, ಬುಟ್ಟ ಬ್ಲೌಸ್ ಬರುತ್ತೆ.
ಹ್ಞೂ
ಒಂದ್ ನೋಡಿ ಎಷ್ಟು ಚೆನ್ನಾಗಿದೆ. ಒಂದ್ ಪಾರ್ಟಿಗೆ ಉಟ್ಕೊಂಡು ಹೋಗ್ಬೋದು ಇದು, ಒಂದು ಫಂಕ್ಷನ್ ಮುಗಿಸ್ಬೋದು.
ಹ್ಞೂ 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 ಇದೇನು ಮೆಟೀರಿಯಲ್ ಇದೆ? ಆರ್ಗೆನ್ಸನಾ?
ಇದನ್ನು ಆರ್ಗೆನ್ಸಾ ಬರುತ್ತೆ ಟಿಶ್ಯೂ ಮೇಲೆ, ಟಿಶ್ಯೂ ಮೇಲೆ ಇದನ್ನು four thousand three twenty, five thousand four hundred ಆ ರೇಂಜಲ್ಲೇ ಇದೆ ಇರುತ್ತೆ, ರೀಸನಬಲ್ ಇರುತ್ತೆ.
ಹ್ಞೂ ಟಿಶ್ಯೂ ಮೇಲೆ. ಪ್ರೈಸು? ಹ್ಞೂ
ಬನ್ನಿ ಮೇಡಮ್, ತುಂಬಾ ಚೆನ್ನಾಗಿದೆ
ಸೂಪರ್ ಆಗಿದೆ ಬಿಡಿ. ಹ್ಞೂ ಇದೆಲ್ಲ ಪಾರ್ಟಿ ವೇರ್ ಸ್ಯಾರಿಗಳು.
ಪಾರ್ಟಿ ವೇರ್ ಸ್ಯಾರೀಸ್. ಡಿಫ್ರೆಂಟ್ ಬರುತ್ತೆ ಡಿಸೈನು, ತುಂಬಾ ಚೆನ್ನಾಗಿದೆ ವರ್ಕಲ್ಲೇ.
ಹ್ಞೂ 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 ಓಕೆ.
ಅವಾಗ ತೋರಿಸ್ದಲ್ಲ ಮೇಡಮ್, ಅದೇ ಡಿಫ್ರೆಂಟ್ ಸ್ಯಾರಿ ಇದೆ ನೋಡಿ ಮೇಡಮ್.
ಹಾಂ, ಡಿಫ್ರೆಂಟ್ ಡಿಸೈನ್ ಕಲರ್ಸ್ ಎಲ್ಲ ಇದೆಲ್ಲ.
ಹಾ ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ. ಗಟ್ಟಿ ಬಾರ್ಡರ್, ಪ್ರೈಸ್ ಎಲ್ಲ ಸೇಮ್, ವರ್ಕ್ ಶೀಟ್ ಮಾತ್ರ ಡಿಸೈನ್ ಮಾತ್ರ ಚೇಂಜ್.
ಪ್ರೈಸ್ ಎಲ್ಲ ಸೇಮ್ ಬರುತ್ತೆ. ಹ್ಞೂ ಓಕೆ.
ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ.
ಇದೆಲ್ಲ ಬ್ಲೌಸ್ ಎಲ್ಲ ಪ್ಲೈನ್ ಬರುತ್ತಾ ಇದಕ್ಕೆಲ್ಲ?
ಹಾ ಪ್ಲೇನ್ ಬರುತ್ತೆ ಮೇಡಮ್ ಬ್ಲೌಸ್ ಎಲ್ಲ.
ಹ್ಞೂ ಡಿಸೈನ್ ಏನು ಬರಲ್ಲ ಬ್ಲೌಸಲ್ಲಿ.
ಹಾ ಡಿಸೈನ್ ಬರಲ್ಲ.
ಓಕೆ.
ಸ್ಯಾರಿ ಫುಲ್ ರಿಚ್ ಇದೆ ಅಲ್ವಾ, ಹಾಕೋಬಹುದು.
ಇಲ್ಲಾಂದರೆ ನಾವು ಕಾಂಟ್ರಾಸ್ಟ್ ಹಾಕೊಳ್ಬೋದು. ಪಿಂಕ್, ರೆಡ್ ಇದೆ.
ಪಿಂಕ್, ರೆಡ್, ಬ್ಲೂ, ಯೆಲ್ಲೋ.
ಹ್ಞೂ ಓಕೆ. ನೆಕ್ಸ್ಟ್ ಯಾವ ಪ್ಯಾಟರ್ನ್ ನೋಡೋಣ?
ನೋಡಿ ಮೇಡಮ್, ನಾನು ವೈಟ್ ತೋರಿಸಿದೆ.
ಹ್ಞೂ
ಕೆಲವರು ಆಫ್ ವೈಟು ಇಷ್ಟಪಡ್ತಾರೆ, ಆಫ್ ವೈಟು ಇದೆ, ಮಿಲ್ಕಿ ವೈಟು ಇದೆ.
ಹ್ಞೂ ಹ್ಞೂ
ಎಲ್ಲ Banaras thousand eighty, thousand two ಸಿಕ್ಸ್ಟಿಯಿಂದ start ಆಗುತ್ತೆ. ತುಂಬ ಚೆನ್ನಾಗಿದೆ ಮೇಡಮ್ ನೋಡಿ.
ತೌಸಂಡ್ ಸಿಕ್ಸ್ಟಿದು ಓಪನ್ ಮಾಡೋಣ.
ಹಾಂ ಕಾಂಟ್ರಾಸ್ಟ್ ಬರುತ್ತೆ, ತುಂಬ ಚೆನ್ನಾಗಿದೆ ಮೇಡಮ್.
ಹಾಂ
ಕಾಂಟ್ರಾಸ್ಟ್ ಬ್ಲೌಸು, ಕಡ್ಡಿ ಪಲ್ಲು, ಸೆಮಿ ಮೈಸೂರು ಸಿಲ್ಕ್ ಮೇಡಮ್ ಇದು ನೋಡಿ.
ಹ್ಞೂ ಹ್ಞೂ ಹಾಂ, ಸೂಪರ್ ಆಗಿದೆ ನೋಡಿ ಇದು. ಎಷ್ಟು ಇದು price?
Thousand two sixty madam.
Thousand two sixty.
ಹಾಂ
Okay, super ಆಗಿದೆ ನೋಡಿ ಇದು.
ತುಂಬ ಚೆನ್ನಾಗಿದೆ. ಸ್ಯಾರಿ ಫುಲ್ ಪ್ಲೇನು, ಕಡ್ಡಿ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್.
ಹ್ಞೂ ಓಕೆ.
ಅಮ್ಮ ಗ್ರೀನ್ ಸ್ಯಾರಿ ಫುಲ್ ಈ ಥರ ಸಣ್ಣ ಬಾರ್ಡ್ರು ಪ್ಲಸ್ ಎಲಿಗೆಂಟ್ ಇದೆ.
ಹಾಂ, ಓಕೆ. ಸಣ್ಣ ಬಾರ್ಡರ್ ಇದೆ. ಹ್ಞೂ okay.
Same semi K size type
ನವರಾತ್ರಿಗೆ ಸ್ವಲ್ಪ ಕ್ರೇಜ್ ಇರುತ್ತೆ ಎಲ್ಲರಿಗೂ, ವೈಟೇ ಹಾಕಬೇಕು first day ಅಂತ ಇರುತ್ತೆ.
white ಇರುತ್ತೆ.
ಅವರೆಲ್ಲ ಈ ಶಾಪ್ಗೆ ವಿಸಿಟ್ ಮಾಡಿದ್ರೆ ಒಳ್ಳೊಳ್ಳೆ ಕಲೆಕ್ಷನ್ಸು ಸಿಗ್ತಾ ಇದೆ.
ವಿಸಿಟ್ ಮಾಡಿದ್ರೆ ಸಿಗುತ್ತೆ ಮೇಡಮ್. ಹೌದು, ತುಂಬ ಕಲೆಕ್ಷನ್ ಸಿಗುತ್ತೆ.
ಇದು ನೋಡಿ ಮೇಡಮ್, ಟೆಕ್ಸ್ ಬಾರ್ಡ್ರು ಸೆಲ್ಫ್ ಬರುತ್ತೆ, ಕಡಿ ಪಲ್ಲು ತುಂಬ ಚೆನ್ನಾಗಿದೆ.
ಹ್ಞೂ ಕಡ್ಡಿ ಪಲ್ಲು ಸೂಪರ್.
ಕ್ರೇಪ್ ಇದನ್ನು ಕ್ರೇಪ್ ಎಷ್ಟು ಚೆನ್ನಾಗಿದೆ.
ಕ್ರೇಪಾ ಸಖತ್ತಾಗಿದೆ ನೋಡಿ ಇದಂತೂ. ಮೆಟೀರಿಯಲ್ ತುಂಬ ಚೆನ್ನಾಗಿದೆಲ್ಲ,
ಹಾ, ನೀವು ಹೇಗೆ ಉಡ್ತೀರಾ ಹಾಗೆ ಬರುತ್ತೆ ಮೆಟೀರಿಯಲ್. ಫಾಲಿಂಗ್ ತುಂಬಾ ಚೆನ್ನಾಗಿದೆ ಮೇಡಮ್.
ಎಷ್ಟು ಚೆನ್ನಾಗಿದೆ ನೋಡಿ ಮೆಟೀರಿಯಲ್, ಸೂಪರ್ ಆಗಿದೆ ನೋಡಿ ಮೆಟೀರಿಯಲ್. ಏನು ಪ್ರೈಸ್ ಆಗುತ್ತೆ ಇದು?
ಇದೆಲ್ಲ ನಿಮಗೆ ತ್ರೀ ತೌಸಂಡ್ ಒನ್ ಹಂಡ್ರೆಡ್ ಆಗುತ್ತೆ ಮೇಡಮ್ ಆಫ್ಟರ್ ಡಿಸ್ಕೌಂಟ್.
ಓಕೆ, ನವರಾತ್ರಿಗೆ ವೇರ್ ಮಾಡೋಕ್ಕೆ ಅಲ್ಟಿಮೇಟ್ ಕಲೆಕ್ಷನ್ಸ್ ಇಟ್ಟಿದ್ದೀರಾ ಅಲ್ಲ ವೈಟ್ ಅಲ್ಲಂತೂ.
ಕಲೆಕ್ಷನ್ಸ್ ತುಂಬಾ ಇದೆ ಮೇಡಮ್. ವೈಟ್ ಅಲ್ಲಿ, ರೆಡ್ ಅಲ್ಲಿ ತೋರಿಸ್ತೀನಿ ಒಂದೊಂದು ಕಲರ್ ಮೇಡಮ್.
ಹ್ಞೂ ಹಾಂ ಓಕೆ ಓಕೆ.
ನೈನ್ ಡೇಸ್ಗೆ ನೈನ್ ಕಲರ್ಸ್ ತೋರಿಸ್ತೀನಿ ಮೇಡಮ್.
ಫಸ್ಟ್ ಡೇ ವೈಟ್ ಬರುತ್ತಲ್ಲ ಈ ಸಲ, ಅದಕ್ಕೋಸ್ಕರ ವೈಟ್ ನೋಡೋಣ ಅಂತ
ಹಾ, ವೈಟ್ ತೋರಿಸೋಣ
ಸೇಮ್ ಅಲ್ಲ, ಅದೇ ಥರ ಮೆಟೀರಿಯಲ್,
ನೋಡಿ. ಹಾ, ಸೇಮ್ ಮೆಟೀರಿಯಲ್ ಕ್ರೇಪ್ ಬರುತ್ತೆ, ಕ್ರೇಪ್.
ಕ್ರೇಪ್ ಇದೆಲ್ಲ, ಗೋಲ್ಡನ್ ಕಲರ್ ಇದೆ ಬಾ ಪಲ್ಲು ಎಲ್ಲ.
ಹ್ಮ್ ನೋಡಿ ಚೆನ್ನಾಗಿದೆ, ಈ ಥರ ಬರುತ್ತೆ.
ಇದು ಕೂಡ ಚೆನ್ನಾಗಿದೆ. ಇದೇನು ಪ್ರೈಸ್ ಆಗುತ್ತೆ?
ಇದು ಟೂ ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ madam.
Two thousand three hundred.
ಹಾಂ, ಎರಡು ಸಾವಿರದ ಮುನ್ನೂರು. ಚೆನ್ನಾಗಿದೆ.
Blouse ಎಲ್ಲ ಪ್ಲೈನ್ ಬರುತ್ತೆ ಇದಕ್ಕೆ.
ಹಾಂ, ಬ್ಲೌಸ್ ಎಲ್ಲ ಪ್ಲೇನೇ ಬರುತ್ತೆ, ಪ್ಲೇನ್ ವಿತ್ ಬಾರ್ಡ್ರ್.
ಓಕೆ
ಇದು ಲೈನ್ಸ್ ಬರುತ್ತೆ, contrast blouse, tissue variety, border fancy border, sari full lines ಈ ಥರ ಬಂದಿದೆ ಮೇಡಮ್.
okay. ಮಧ್ಯ ಬುಟ್ಟ ಕೂಡ ಬಂದಿದೆ.
ಹ್ಞೂ, ಎಷ್ಟು ಚೆನ್ನಾಗಿದೆ, ಡಿಫ್ರೆಂಟ್ ಇದೆ.
ಇದು ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಎಲ್ಲ ಡಿಸೈನು.
ಬ್ಲೌಸ್ ನೋಡಿ ಮೇಡಮ್, ಕಾಂಟ್ರಾಸ್ಟ್ ತುಂಬ ಚೆನ್ನಾಗಿದೆ.
ರೆಡ್ ಬಂದಿದೆ.
ಇದು ನೋಡಿ ಮೇಡಮ್, ಬುಟ್ಟ ಡಿಸೈನು ಎಷ್ಟು ಚೆನ್ನಾಗಿದೆ, ರಾ ಸಿಲ್ಕ್ ತುಂಬ ಚೆನ್ನಾಗಿದೆ ಮೆಟೀರಿಯಲ್ ನೋಡಿ.
ಹಾಂ, ಇದು ರಾ ಸಿಲ್ಕಾ? ಹಾಂ,
ರಿಚ್ ಪಲ್ಲು ಬಂದಿದೆ, ತುಂಬ ಗ್ರ್ಯಾಂಡ್ ಇದೆ.
ತುಂಬ ಗ್ರ್ಯಾಂಡ್ ಇದೆ. ಏನು ಪ್ರೈಸ್ ಇದೆ ಇದು?
ಇದು thousand eight hundred madam.
Thousand eight hundred.
ಹಾಂ, ಸಾವಿರದ ಎಂಟುನೂರು.
Okay,
ಇದು ನೋಡಿ ಮೇಡಮ್, ಮ್ಯಾಂಗೋ ಡಿಸೈನ್ ಬರುತ್ತೆ. ಇದು ತುಂಬ ರಿಚ್ ಇದೆ, ಮಿಲ್ಕಿ ವೈಟ್ ಅಂತಾರಲ್ಲ ಮೇಡಮ್, ಆ ಥರ.
milky white ಇದೆ. ಇಲ್ಲ, ಸ್ವಲ್ಪ ಹಾಫ್ ವೈಟ್ ಇದೆ ಇದು, ಕ್ರೀಮ್ ಕಲರ್ ಬರುತ್ತೆ.
ಹಾಂ, ಹ್ಞೂ, ಬ್ಲೌಸಾ ಮೇಡಮ್?
ಸೊ ಗ್ರ್ಯಾಂಡ್ ಸೀರೆ ಬೇಕು ಅಂದರೆ ವೈಟಲ್ಲಿ ಬೇಡ ಅಂದರೆ ಈ ಕ್ರೀಮ್ ಸೀರೆ ತೊಗೊಳ್ಬೋದು, ತುಂಬಾನೇ ಚೆನ್ನಾಗಿದೆ ನೋಡಿ.
ಹ್ಞೂ, ತಗೋಬೋದು. ಬ್ಲೌಸ್ ನಿಮಗೆ ಟೈಸಲ್ಸು ರೆಡಿ ಇದೆ. ಬ್ಲೌಸ್ ಬುಟ್ಟ ಬ್ಲೌಸು
ನೋಡಿ ಎಷ್ಟು ಚೆನ್ನಾಗಿದೆ ಈ ಸೀರೆ ಅಂತೂ, ತುಂಬಾ ಚೆನ್ನಾಗಿದೆ. ಏನು
ತುಂಬ ಚೆನ್ನಾಗಿದೆ, ಎಲ್ಲ ರೆಡಿ ಇದೆ ಮೇಡಮ್. ಬ್ಲೌಸ್ ಬುಟ್ಟ ಬ್ಲೌಸ್ ಬರುತ್ತೆ, ಕಡ್ಡಿ ಪಲ್ಲು, ಬಾಡಿ ಫುಲ್ ಹೇಗೆ ಬರುತ್ತೆ.
ಏನು ಪ್ರೈಸ್ ಇದೆ ಇದು?
ಸಾವಿರದ ಎಂಟುನೂರು ಮೇಡಮ್ ಆಫ್ಟರ್ ಡಿಸ್ಕೌಂಟ್.
ಸಾವಿರದ ಎಂಟುನೂರು. ಸೂಪರ್ ಇದೆ, ಸಾವಿರದ ಎಂಟುನೂರು. ಚೆನ್ನಾಗಿದೆ.
ಮೆಟೀರಿಯಲು ಸಾಫ್ಟ್ ಮೆಟೀರಿಯಲ್ ಇದೆ, ಆರಾಮಾಗಿ ಉಟ್ಕೋಬೋದು.
ಇದು ಫ್ರಿಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತಲ್ಲ, ನೀಟಾಗಿ ಬರುತ್ತೆ ಫ್ರಿಲ್ಸ್ ಎಲ್ಲ.
ಹಾಂ, ಫ್ರಿಲ್ಸ್ ಎಲ್ಲ ಆರಾಮಾಗಿ ಕುತ್ಕೊಳ್ಳುತ್ತೆ ಮೇಡಮ್. ನೀವು ಹೇಗೆ ಉಡ್ತೀರಾ ಹಾಗೆ ಬರುತ್ತೆ ಫ್ರಿಲ್ಸ್ ಎಲ್ಲ.
ನೆಕ್ಸ್ಟ್
ನೆಕ್ಸ್ಟ್ ಇದು ಬನಾರಸ್ ಸಿಲ್ವರ್ ಬುಟ್ಟ ಅಂತ madam, just thousand four hundred. ತುಂಬ ಚೆನ್ನಾಗಿದೆ ಮೇಡಮ್ ನೋಡಿ.
ನಾವು ಇವತ್ತೆಲ್ಲಾನು ಹಾಫ್ ವೈಟು ತೋರಿಸಿದೀವಿ, ವೈಟು ಮಿಲ್ಕಿ ವೈಟು ತೋರಿಸ್ತಾ ಇದೀವಲ್ಲ ಸೀರೆಗಳನ್ನ, ತುಂಬಾ ಚೆನ್ನಾಗಿದೆ ಇದು ಕೂಡ.
ಹ್ಞೂ, ಚೆನ್ನಾಗಿದೆ.
ಇದು ಸ್ವಲ್ಪ ವೈಟ್ ಬೇಸ್ ಬರುತ್ತೆ, ಸಿಲ್ವರ್ ಬುಟ್ಟ,
ಸಿಲ್ವರ್ ಬುಟ್ಟ ಅಂತ, ಸಿಲ್ವರ್ ಡಿಸೈನು. ಹ್ಞೂ, ಬನಾರಸಲ್ಲಿ ಸಿಲ್ವರ್ ಬುಟ್ಟ ಅಂತ ತುಂಬ ಚೆನ್ನಾಗಿದೆ. Thousand four hundred madam, ತುಂಬ ಚೆನ್ನಾಗಿದೆ.
super
Blouse plain with border, tassels ready ನೋಡಿ.
plain. Okay
ಟೆನ್ಷನ್ ಇಲ್ಲ ಅಷ್ಟು. ಫುಲ್. ಇದು ಬನಾರಸ್ ಕ್ರೇಪೆ ಇದು ನೋಡಿ ಮೇಡಮ್, ಡಿಸೈನ್ ಡಿಫ್ರೆಂಟ್ ಇದೆ. ಒಂದು ಪಲ್ಲು ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ.
okay,
ಸ್ಯಾರಿ ನೋಡಿ, ತುಂಬ ಚೆನ್ನಾಗಿದೆ ನೋಡಿ ಮೇಡಮ್,
ತುಂಬ ಚೆನ್ನಾಗಿದೆಲ್ಲ ಸ್ಯಾರಿ, ಗ್ರ್ಯಾಂಡ್ ಇದೆ. ಸ್ಯಾರಿ ಪೂರ್ತಿ ಚೆಕ್ಸ್ ಇರೋದ್ರಿಂದ ತುಂಬ ಗ್ರ್ಯಾಂಡ್ ಆಗಿದೆ.
ಗ್ರ್ಯಾಂಡ್ ಆಗಿದೆ.
ಇದು ಕ್ರೇಪ ಏನಿದು?
ಇದರಲ್ಲಿ ಕ್ರೇಪ್ ಮೇಡಮ್, ಇದರಲ್ಲೇ ಇದೊಂದು ವೆರೈಟಿ ಇದೆ.
ಕ್ರೇಪ್. ಹಾಂ ಹಾಂ
ಕಾರ್ನರ್ ಇದು ಸೆರಗು ಬರುತ್ತೆ, blouse plain blouse, sari full ಹೀಗೆ ಬರುತ್ತೆ.
ಬಾರ್ಡರ್ ಬಾಡಿ ಪೂರ್ತಿ ಈ ಥರ ಇದೆ.
ಹಾಂ, ಬಾಡಿ ಪೂರ್ತಿ ಈ ಥರ
ಹಾಂ, ಸೂಪರ್. ನೆಕ್ಸ್ಟ್
ಚೆನ್ನಾಗಿದೆ. ಅದರಲ್ಲೇ ಕ್ರೇಪಲ್ಲೇ ಇನ್ನೊಂದು ಡಿಸೈನ್ ಇದೆ, ಚೆಕ್ಸ್ ವೆರೈಟಿ, ಕಾರ್ನರು ಚೆಕ್ಸ್ ಬರುತ್ತೆ, ಬುಟ್ಟ ಡಿಸೈನು ಸೇಮ್ ಈ ಥರ ಕಡ್ಡಿ ಪಲ್ಲು ಬರುತ್ತೆ ನೋಡಿ.
ಪಲ್ಲು ಆಲ್ಮೋಸ್ಟ್ ಸೇಮ್ ಬಂದಿದೆ ಅವಲೇ ತೋರಿಸಿದ್ದು.
ಹಾಂ, ಸಣ್ಣ ಚೇಂಜ್ ಇದೆ ಅಷ್ಟೇ.
ಡಿಸೈನ್ ಮಾತ್ರ ಬಾಡಿ ಚೇಂಜ್ ಇದೆ ಅಲ್ಲ.
ಸ್ಮಾಲ್ ಬುಟ್ಟಾಸು, corner corner checks variety.
ಏನು ಪ್ರೈಸ್ ಇದೆ? Price
Price two thousand three hundred madam, ಎರಡು ಸಾವಿರದ ಮುನ್ನೂರು. ಮೆಟೀರಿಯಲ್ ನೀವು ಹೇಗೆ ಉಡ್ತೀರಾ ಹಾಗೆ ಬರುತ್ತೆ ಮೆಟೀರಿಯಲ್, ಫಾಲಿಂಗ್ ಮೆಟೀರಿಯಲ್ ತುಂಬ ಚೆನ್ನಾಗಿರುತ್ತೆ. ಅದು ಪ್ರಿಂಟೆಡ್ ಕ್ರೇಪ್ ಬರುತ್ತೆ, ಆಫ್ ವೈಟಲ್ಲಿ ಪಿಂಕ್ ಬ್ಲೌಸ್ ಬರುತ್ತೆ, ಸ್ಯಾರಿ ಫುಲ್ ಪ್ರಿಂಟ್.
ಇದು ಫುಲ್ ಹಾಫ್ ವೈಟ್ ಇದೆಯಾ?
ಹಾಂ, ಆಫ್ ವೈಟ್. ಇದು ನೋಡಿ ಮೇಡಮ್, ಪಿಂಕ್ ಬ್ಲೌಸ್ ಬರುತ್ತೆ.
ಹಾಂ,
ಸೊ ಈ ಥರ ರಿಚ್ ಕಾಣುತ್ತೆ ನೋಡಿ, ಒಳಗಡೆ ಬ್ಲೌಸ್ ಇರುತ್ತೆ ಈ ಥರ ಲೈನ್ಸ್ ಬ್ಲೌಸು, ಸ್ಯಾರಿ ಫುಲ್ ಇದು.
ಹ್ಞೂ
ನೋಡಿ ಕಲಂಕಾರಿ ಪ್ರಿಂಟು, ಯಾರು ಪ್ರಿಂಟೆಡ್ ಇಷ್ಟಪಡ್ತಾರೆ ಅವ್ರು ಬಂದು ಬೈ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ.
ಇದೆಲ್ಲ ಕಲಂಕಾರಿ ಪ್ರಿಂಟ್ ಇದೆ. ಏನು ಪ್ರೈಸ್ ಆಗುತ್ತೆ?
ಇದು ತೌಸಂಡ್ ಏಯ್ಟ್ ಹಂಡ್ರೆಡ್ ಮೇಡಮ್, ಸಾವಿರದ ಎಂಟುನೂರು.
ಓಕೆ,
ತುಂಬ ಚೆನ್ನಾಗಿದೆ ನೋಡಿ, ಎಲೆಗೆಂಟ್ ಇದೆ ಡಿಸೈನ್ಸ್ ಎಲ್ಲ ಈ ಥರ. ಈ ಜಾರ್ಜೆಟು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಸೈಡ್ ಸೈಡಲ್ಲಿ ಎರಡು ಚೆಕ್ಸ್ ಬರುತ್ತೆ ಬಾರ್ಡ್ರ್.
ಸಖತ್ತಾಗಿದೆಲ್ಲ ಇದಂತೂ.
ಅದು ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ.
ತ್ರೀ ಡಿ ಕಲರ್ಸ್ ಇದೆ ಇದರಲ್ಲಿ. ಕ್ರೀಮ್ ಇದೆ, ಮೆಜೆಂತಾ ಇದೆ, ಸಾರಿ ಸರಸ್ವತಿ ಕಲರ್ ಇದೆ, ನೇವಿ ಬ್ಲೂ ಇದೆ ಬಾರ್ಡರ್.
ಹ್ಞೂ ತ್ರೀ ಡಿ ಪಲ್ಲು ರಿಚ್ ಈ ಥರ ರಿಚ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸು.
ಹಾಂ, ಸ್ವಲ್ಪ ನೀಟಾಗಿ ತೋರಿಸೋಣಮ್ಮ.
ನೋಡಿ ಮೇಡಮ್, ಬನಾರಸ್ ಚೆಕ್ಸ್ ವೆರೈಟಿ ಬರುತ್ತೆ, ಕಾರ್ನರು ಬುಟ್ಟ ಡಿಸೈನು, ಪಲ್ಲು ರಿಚ್ ಪಲ್ಲು, ಪ್ಲೇನ್ ಬ್ಲೌಸ್.
ಇದು ಹಾಫ್ ವೈಟ್ ಇದೆಯಾ, ವೈಟ್ ಇದೆಯಾ? ವೈಟ್ ಅಲ್ಲ, ವೈಟ್.
ಹಾಂ, ವೈಟ್ ಮೇಡಮ್, ವೈಟ್ಗೆ ಕಾಂಟ್ರಾಸ್ಟ್ ಬ್ಲೌಸು.
ಸೂಪರ್. ಏನು ಪ್ರೈಸು?
ಅದೆಲ್ಲ three thousand one sixty madam after discount.
ತುಂಬ ಚೆನ್ನಾಗಿದೆ ಇದು.
ತುಂಬ ಚೆನ್ನಾಗಿದೆ ಮೇಡಮ್ ಪ್ಯಾಟ್ರನ್, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಹಾಂ, ಇದು ಮೈಸೂರು ಸಿಲ್ಕ್ ಮೇಡಮ್, ತುಂಬ ಚೆನ್ನಾಗಿರುತ್ತೆ. ಕಡ್ಡಿ ಪಲ್ಲು ಬರುತ್ತೆ, ಬ್ಲೌಸ್ ಕಾಂಟ್ರಾಸ್ಟ್ ಬರ ಇದು ಕಾಂಟ್ರಾಸ್ಟ್ ಬರಲ್ಲ, ಕಡ್ಡಿ ಇದು ಸೇಮ್ ಆಫ್ ವೈಟ್ ಅಲ್ಲಿ ಬರುತ್ತೆ. ನೀವು ಬೇಕಿದ್ರೆ ಕಾಂಟ್ರಾಸ್ಟ್ ಹಾಕೋಬೋದು.
ಓಕೆ, ಸೂಪರ್ ಆಗಿದೆ.
ತುಂಬ ಚೆನ್ನಾಗಿದೆ, ಪ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಸಿಲ್ಕು. ನಮ್ಮ ಹತ್ರ ಸಿಲ್ಕ್ ಮಾರ್ಕು ಹಾಕಿರ್ತಾರೆ, ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಸಿಲ್ಕಲ್ಲಿ.
ಓಕೆ,
ತುಂಬ ಚೆನ್ನಾಗಿದೆ. ಆಫ್ ವೈಟ್ ಅಲ್ಲಿ ಯಾರಿಗೆ ಬೇಕು ಸಣ್ಣ border, sari full plain off white ಅಲ್ಲಿ ತುಂಬ ತಗೋಬೋದು ಮೇಡಮ್.
ಹ್ಞೂ ಇದು pure silk?
Pure silk madam, silk mark ಇದೆ, ತುಂಬ ಚೆನ್ನಾಗಿದೆ.
Okay,
ಕ್ರೇಪು ಬೆಂಟೆಕ್ಸ್ ಬಾರ್ಡ್ರ್ ಬರುತ್ತೆ, just thousand four forty madam.
okay,
Rich pallu ಬರುತ್ತೆ, ಬ್ಲೌಸು ಲೈನ್ಸ್ ಬರುತ್ತೆ, ಕಾಂಟ್ರಾಸ್ಟ್ ತುಂಬ ಚೆನ್ನಾಗಿದೆ ನೋಡಿ. ಬೆಂಟೆಕ್ಸ್ ಬಾರ್ಡ್ರು ರಿಚ್ ಆಗಿದೆ, ರೇಷ್ಮೆಗಿಂತ ಕಮ್ಮಿ ಇಲ್ಲ ಮೇಡಮ್.
Bentex border ಇದೆ, ಸೂಪರ್.
ಆರಾಮಾಗಿ ಉಡ್ಕೋಬೋದು, ಬೈ ಮಾಡ್ಕೋಬೋದು, ರೀಸನಬಲ್ ಇರುತ್ತೆ.
ಸ್ವಲ್ಪ ವೈಟಲ್ಲಿ ಬೇಕು, ಕಡಿಮೆ ಬೆಲೆಗೆ ಬೇಕು ಅಂದರೆ ಈ ಸ್ಯಾರಿ ಬೈ ಮಾಡ್ಬೋದು, ಚೆನ್ನಾಗಿದೆ. ಪಲ್ಲು ತೋರಿಸಿ ಸ್ವಲ್ಪ. ಪಲ್ಲು ಪಲ್ಲು ಇಟ್ಕೊಳ್ಳಿ ನೋಡಿ, ಪಲ್ಲು ಎಷ್ಟು ರಿಚ್ ಆಗಿದೆ.
ಪಲ್ಲು ರಿಚ್ ಪಲ್ಲು ತುಂಬ ಚೆನ್ನಾಗಿದೆ ಮೇಡಮ್.
ಲೈಟ್ ವೇಟ್ ಇದೆ ಸ್ಯಾರಿ.
ಲೈಟ್ ವೆಯ್ಟ್ ಇದೆ, contrast blouse, sari full lines, Bentex border
ಹಬ್ಬಕ್ಕೆ ಗ್ರ್ಯಾಂಡ್ ಸೀರೆ ತೊಗೊಂಡಂಗೂ ಆಗುತ್ತೆ, ವೈಟ್ ಸೀರೆ ಉಟ್ಟಂಗೂ ಆಗುತ್ತೆ ಇದು ನಾವು ತೊಗೊಂಡ್ರೆ ಅಲ್ಲ.
ಆಗುತ್ತೆ. ಹೌದು ಮೇಡಮ್, ಒಂದ್ಸತಿ ನಮ್ಮ ಶಾಪ್ ವಿಸಿಟ್ ಮಾಡಿ ಎಲ್ಲ ತೋರ್ಸೋಣ.
ನೆಕ್ಸ್ಟ್ ಹಾಂ, ಓಕೆ, ಇದು ವೈಟಾ?
ಇದು ವೈಟು, ಡಿಫ್ರೆಂಟ್ ಇದೆ ಡಿಸೈನ್.
ಹಾಂ ಹಾಂ
ಈ ಥರ ಚೆಕ್ಸಲ್ಲೇ ಫ್ಲವರ್ ಡಿಸೈನ್ ಬರುತ್ತೆ. ಕಡ್ಡಿ ಪಲ್ಲು ಮೇಡಮ್, ಆಯ್ತಾ?
ಸೂಪರ್ ಆಗಿದೆ ಇದು.
ಸಾರಿ, ರಿಚ್ ಪಲ್ಲು, ಸಿಂಪಲ್ ಆಗಿದೆ, ಎಲಿಗೆಂಟ್ ಇದೆ.
ಸಿಂಪಲ್ ಆಗಿದೆ, ಎಲಿಗೆಂಟ್ ಲುಕ್ ಇದೆ. ಸೂಪರ್.
ಆಯ್ತು ನೋಡಿ, ಇದು ಬಾಡಿ ಬರುತ್ತೆ, ಹೇಗಿದೆ, ತುಂಬ ಚೆನ್ನಾಗಿದೆ. Rich pallu, blouse plain with border.
Okay, ಏನು ಪ್ರೈಸ್ ಇದು?
ಇದು two thousand three hundred madam, ಎರಡು ಸಾವಿರದ ಮುನ್ನೂರು.
super.
ತುಂಬ ಚೆನ್ನಾಗಿದೆ. ಇವಾಗ ಕಂಚಿ ಡಿಸೈನ್ ಅಲ್ಲಿ ತೋರಿಸ್ತೀನಿ ಮೇಡಮ್. ಫೈವ್ ಫೋರ್ ಇಂದ ಸ್ಟಾರ್ಟ್ ಆಗುತ್ತೆ, ನಿಮ್ಗೆ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಕಂಚಿ ಡಿಸೈನ್ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ ಮೇಡಮ್.
ವೈಟಲ್ಲೇ ಕಂಚಿ ಡಿಸೈನ್ ತೋರಿಸ್ತಾ ಇದ್ದೀರಾ.
ಹ್ಯಾಂಡ್ಲೂಮು ತುಂಬಾ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ. ಯಾರು ರೇಷ್ಮೆ ಉಡ್ತಾರೆ, ಹ್ಮ್ ಯಾರು ರೇಷ್ಮೆ ಉಡ್ತಾರೆ ಅವ್ರಿಗೆಲ್ಲ ಸಿಗುತ್ತೆ.
ವೈಟ್ ಬೇಸಲ್ಲೇ ತುಂಬ ಕಲೆಕ್ಷನ್ಸ್ ಇದೆ.
ವೈಟ್ ಬೇಸಲ್ಲಿ ಕಲರ್ ಕಾಂಬಿನೇಷನ್ ನೋಡಿ ಮೇಡಮ್ ಒಂದ್ಸತಿ, ತುಂಬಾ ಚೆನ್ನಾಗಿದೆ.
ಸೂಪರ್.
ಎಷ್ಟು ಚೆನ್ನಾಗಿದೆ, ಆರಾಮಾಗಿ ಉಟ್ಕೋಬೋದು, ಅಷ್ಟು ಚೆನ್ನಾಗಿದೆ. ನೋಡಿ madam, temple border, Bentex border, temple border ತುಂಬ ಚೆನ್ನಾಗಿದೆ,
ವೈಟಲ್ಲಿ ಸಿಲ್ಕ್ ಸೀರೆ ಹೋಗ್ತಿದ್ರೆ ಇದನ್ನು ತೊಗೊಳ್ಬೋದು, ತುಂಬ ಚೆನ್ನಾಗಿದೆ.
ತಗೋಬೋದು.
ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ?
ಹೌದು ಮೇಡಮ್, ಸ್ಟಾರ್ಟ್ ಫೈವ್ ಫೋರಿಂದ ಆಗುತ್ತೆ, ಸಣ್ಣ ಬಾರ್ಡ್ರಿಂದ.
ಫೈವ್ ಫೋರಿಂದ ಆಗುತ್ತೆ. ಫೈವ್ ಫೋರ್ದು ತೋರಿಸಿದೆ ಫಸ್ಟು.
ಹಾಂ ಮೇಡಮ್, ಪ್ಯೂರ್ ಕಂಚಿ ಆಫ್ ವೈಟಲ್ಲಿ ತುಂಬ ಚೆನ್ನಾಗಿದೆ. ಹ್ಯಾಂಡ್ಲೂಮು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಡಿಸೈನ್ ಬುಟ್ಟ ಡಿಸೈನ್, ರಿಚ್ ಪಲ್ಲು,
ತುಂಬ ಗ್ರ್ಯಾಂಡ್ ಇದೆಲ್ಲ ವೈಟಲ್ಲಿ, ಸೂಪರ್ ಆಗಿದೆ ನೋಡಿ ಇದಂತೂ.
ತುಂಬ ಗ್ರ್ಯಾಂಡ್ ಇದೆ. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ, ಪಲ್ಲು ತುಂಬ ಚೆನ್ನಾಗಿದೆ.
ಪೂರ್ತಿ ಇದೆ ಸ್ಯಾರಿ, ಪೂರ್ತಿ ಅದೇ ಥರ ಇದೆ ಬಾರ್ಡರ್.
ಸ್ಮಾಲ್ ಬಾರ್ಡ್ರು, ಸ್ಯಾರಿ ಪೂರ್ತಿ ಇದೇ ಥರ ಬರುತ್ತೆ. Blouse contrast blouse madam. ಹ್ಞೂ
Super.
Pure ಬಟ್ಟೆ, pure hundred percent.
Pure handloom handloom material ಎಲ್ಲಾನು.
ಹಾಂ, ಹ್ಯಾಂಡ್ಲೂಮ್ ಪ್ಯಾಟ್ರನ್ ತುಂಬ ಚೆನ್ನಾಗಿದೆ. ಇನ್ನೂ ಒಂದೆರಡು ಡಿಸೈನ್ಸ್ ಇದೆ, ತೋರಿಸ್ತೀನಿ ಮೇಡಮ್. ಆಫ್ ವೈಟ್ ತುಂಬ ಚೆನ್ನಾಗಿದೆ. Colour combination.
Price
Price eight four ಆಗುತ್ತೆ ಮೇಡಮ್ ಆಫ್ಟರ್ ಡಿಸ್ಕೌಂಟ್, ಎಂಟು ಸಾವಿರದ ನಾನ್ನೂರು. ತುಂಬ ಚೆನ್ನಾಗಿದೆ ಕಾನ್ಸೆಪ್ಟ್.
ನೆಕ್ಸ್ಟ್
ನೂತನ. ನೆಕ್ಸ್ಟ್ ಇದು ನೋಡಿ ಮೇಡಮ್, ದೊಡ್ಡ ಬಾರ್ಡ್ರು ತುಂಬ ಚೆನ್ನಾಗಿದೆ, ಜುಮ್ಕಿ ಡಿಸೈನ್
ಸ್ಮಾಲ್ ಸ್ಮಾಲ್
ನೋಡಿ ಮೇಡಮ್. ಗಟ್ಟಿ ಬಾರ್ಡ್ರು, ಡಿಸೈನ್ ಸ್ವಲ್ಪ different design, tree design, rich pallu ಬರುತ್ತೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ. ಆಫ್ ವೈಟಲ್ಲಿ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ, ರಿಚ್ ಆಗಿದೆ. ಪ್ರೈಸ್ ಇದೆಲ್ಲ ಟೆನ್ ಒಳಗಡೆ ಬರುತ್ತೆ ಮೇಡಮ್. ಬ್ಲೌಸ್ ಸ್ಯಾರಿ ತುಂಬ ಚೆನ್ನಾಗಿದೆ
ಕಾಂಟ್ರಾಸ್ಟ್ ಇದು ಸ್ವಲ್ಪ ಐವರಿ ಕಲರೇ ಬರುತ್ತೆ.
ಬರುತ್ತೆ.
ನೆಕ್ಸ್ಟ್
ದೊಡ್ಡ ಬಾರ್ಡ್ರು ತುಂಬ ಚೆನ್ನಾಗಿದೆ ಡಿಸೈನ್ ಅಂತೂ. ಅಪ್ಪ ಹೇಳ್ಬೇಡಿ ಮೇಡಮ್, ಉಟ್ಟ ತಕ್ಷಣನೇ ತುಂಬ ಚೆನ್ನಾಗಿ ಬರುತ್ತೆ.
ಸೂಪರ್.
ಜುಮ್ಕಿ ಡಿಸೈನ್
ಏನು ರಿಚ್ ಇದೆಲ್ಲ, ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ.
ತುಂಬ ರಿಚ್ ಇದೆ ನೋಡಿ, ತುಂಬ ರಿಚ್ ಇದೆ ಡಿಸೈನ್, ಎತ್ ಕಾಣುತ್ತೆ. ಲೇಟೆಸ್ಟ್ ಡಿಸೈನ್ ತುಂಬ ಚೆನ್ನಾಗಿದೆ. ದೊಡ್ಡ border, colour combination best, contrast blouse super ಆಗಿದೆ. ಅಲ್ಲೂ ಬ್ಲೌಸ್ ನೋಡಿ ಮೇಡಮ್, ಕಾಂಟ್ರಾಸ್ಟ್ ಸ್ಯಾರಿ ನೋಡಿ, ಬಾರ್ಡ್ರ್ ನೋಡಿ, ಜುಮ್ಕಿ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ.
ಏನು ಪ್ರೈಸ್ ಆಗುತ್ತೆ? ಇಷ್ಟು ಗ್ರ್ಯಾಂಡ್ ಇದೆಯಲ್ಲ, ಫಿಫ್ಟೀನ್ ಒಳಗಡೆ ಬರುತ್ತೆ.
ಇದೆಲ್ಲ ಫಿಫ್ಟೀನ್ ಒಳಗಡೆ ಬರುತ್ತೆ ಮೇಡಮ್.
ಸೂಪರ್.
ವರ್ಕ್ಶಿಪ್ ಇದೆ. ನೆಕ್ಸ್ಟ್ ಇನ್ನೊಂದು ಡಿಸೈನ್ ಇದೆ ಮೇಡಮ್, ಸ್ಟ್ರೈಪ್ಸ್ ಡಿಸೈನ್ ಇದು ನೋಡಿ madam, dotted design, lines variety ಬರುತ್ತೆ.
ಹ್ಮ್
ಒಂದ್ ಸೈಡ್ ಗಟ್ಟಿ ಬಾರ್ಡ್ರು, ಒಂದ್ ಸೈಡ್ ಸಣ್ಣ ಬಾರ್ಡ್ರು, ತುಂಬಾ ಚೆನ್ನಾಗಿದೆ.
ಇದು ಕೂಡ ಹ್ಯಾಂಡ್ಲೂಮ್ ಸ್ಯಾರಿನಾ?
ಇದು ಕೂಡ handloom sarees, pure silk, silk mark ಇದೆ, ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್.
Pure silk, super. ಏನ್ ಚೆನ್ನಾಗಿದೆ ನೋಡಿ ಇದೆಲ್ಲ.
ಪ್ಯಾಟ್ರನ್ ತುಂಬಾ ಚೆನ್ನಾಗಿದೆ.
ಇದನ್ನ ವೆಡ್ಡಿಂಗಿಗೆ ಕೂಡ ತಗೊಳ್ಬೋದು, ಮುಹೂರ್ತಕ್ಕೆ ತಗೊಳ್ಬೋದು, ದಸರಾಗೆ ತಗೊಳ್ಬೋದು, ನವರಾತ್ರಿ ದಿನ ವೈಟ್ ಉಡ್ತಾರೆ ಅವಾಗ ಕೂಡ ತಗೊಳ್ಬೋದು.
ಬಾರ್ಡ್ರ್ ನೋಡಿ, ತಗೋಬೋದು, ನವರಾತ್ರಿಗೆ ಉಟ್ಬೋದು, ತಗೋಬೋದು. ತುಂಬಾ ಕಲೆಕ್ಷನ್ಸ್ ಇದೆ, ಬನ್ನಿ ಮೇಡಮ್ ಒಂದ್ಸತಿ ವಿಸಿಟ್ ಮಾಡಿ, ತುಂಬಾ ಕಲೆಕ್ಷನ್ ತೋರ್ಸೋಣ.
ಸೂಪರ್ ಆಗಿದೆ. ಹ್ಮ್ ಡಬಲ್ ಬಾರ್ಡರ್ ಇದೆ ಇದಕ್ಕೆ, Double border.
ಆರಾಮಾಗಿ ನೋಡ್ಬೋದು ನೀವು. Double border ಬೆಳಗ್ ಬಂದ್ರೆ ಸಂಜೆ ತನಕ ನೋಡ್ಬೋದು ಆರಾಮಾಗಿ.
ಹ್ಮ್ ನೀವು ತೋರಿಸ್ತೀರಾ ಎಲ್ಲಾ ಸೀರೆನ?
ನಾವು ತೋರಿಸ್ತೀವಿ ಖುಷಿ ಖುಷಿಯಿಂದ.
ಹಾ ಓಕೆ, ಅದು ಇಂಪಾರ್ಟೆಂಟ್, ಸರ್ವಿಸ್ ತುಂಬಾ ಇಂಪಾರ್ಟೆಂಟ್.
ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಸೂಪರ್. ಇದೆಲ್ಲ ಏನ್ ಪ್ರೈಸ್ ಆಗ್ಬೋದು?
ಇದೆಲ್ಲ ನಿಮ್ಗೆ after discount nine seven ಆಗುತ್ತೆ madam.
Nine seven. Okay, super ಆಗಿದೆ ನೋಡಿ, ತುಂಬಾ ಗ್ರ್ಯಾಂಡ್ ಸ್ಯಾರಿ ಇದಂತೂ.
ಚೆನ್ನಾಗಿದೆ. ಇಲ್ಲಿ ನೋಡಿ ಮೇಡಮ್, ಎಲ್ಲ ಇದೆ.
ಹ್ಮ್ ತುಂಬಾ ಇದೆ, ಎಲ್ಲ ತೋರ್ಸಕ್ಕಾಗಲ್ಲ.
ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಇದೆ, ಇದು ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಇದೆ, ಈ ತರ ಟೆಂಪಲ್ ಬಾರ್ಡರ್ ಅಲ್ಲಿ ಇದೆ.
ಓಕೆ. ಹ್ಮ್ ಹ್ಮ್
ಯಾರು ಟೆಂಪಲ್ ಕೇಳ್ತಾರಲ್ಲ, ಟೆಂಪಲ್.
ಹ್ಮ್ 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 ಓಕೆ. ಇದು ಬನಾರಸ್ಸಾ?
ಹಾ, ಬನಾರಸ್ ಬರುತ್ತೆ ಕಂಚಿಯಲ್ಲಿ.
ಹಾ, ಸೂಪರ್ ಆಗಿದೆ ನೋಡಿ.
ಗ್ರೀನ್ ಬಾರ್ಡರ್, ಗ್ರೀನ್ ಪಲ್ಲು, ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್ ಕಾಂಬಿನೇಷನ್.
ಹ್ಮ್ ಓಕೆ ಓಕೆ, ಎಷ್ಟು ಚೆನ್ನಾಗಿದೆ ನೋಡಿ.
ಬುಟ್ಟ ಬರಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್
ಅದ್ ನೋಡಿ ಡಿಸೈನ್ ಎರಡೂ ಬಂದಿದೆ, ಎಲಿಗೆಂಟ್ ಇದೆ.
ಇದು ಗೋಲ್ಡ್ ಸಿಲ್ವರ್ ಎರಡು ಬಂದಿದೆ ಅಲ್ಲ, ಸೂಪರ್ ಆಗಿದೆ ನೋಡಿ.
ಬಾರ್ಡರ್ ಅಲ್ಲಿ ಎಲ್ಲ ಎಲಿಫೆಂಟ್.
ಹಾ
ಇದು ಪಲ್ಲು ಅಲ್ಲಿ ನೋಡಿ elephant madam, Rich pallu, contrast blouse ಬರುತ್ತೆ.
okay.
ಹಸಿರು ಕಲರ್ ಎಷ್ಟು ಚೆನ್ನಾಗಿರುತ್ತೆ ಇದು.
ಹ್ಮ್
ಹೊಲ್ಸ್ಕೊಂಬೇಡ್ಲಿ ಮೇಡಮ್, ತುಂಬಾ ರಿಚ್ ಬರುತ್ತೆ ಪ್ಯಾಟ್ರನ್.
ಪ್ಲೈನ್ ಬ್ಲೌಸ್ ಬಂದಿದೆ ಇದಕ್ಕೆ.
ಹಾ, ಪ್ಲೇನ್ ಬಂದಿದೆ, ವರ್ಕ್ ಮಾಡಿಸ್ಕೋಬಹುದು ಮೇಡಮ್.
ಸೂಪರ್
ಸ್ಯಾರಿ ಫುಲ್ ರಿಚ್ ಕಾಣುತ್ತೆ. ಇನ್ನ ಫೋಟೋದಲ್ಲೆಲ್ಲ ಎತ್ ಕಾಣುತ್ತೆ. ಕ್ಯಾಸುವಲ್ಸ್ ಇಲ್ಲ.
ನೋಡಿ, ಎಷ್ಟು ಚೆನ್ನಾಗಿದೆ ಇದಂತೂ.
ಹ್ಮ್.
ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಜೈಶಂಕರ್ ಡಿಸೈನರ್ನಲ್ಲಿ ದಸರಾ ಹಬ್ಬಕ್ಕೆ ಅಂತಲೇ ತುಂಬಾ ಕಲೆಕ್ಷನ್ಸ್ ಬಂದಿದೆ, ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ವೈಟ್ ಸೀರೆನಲ್ಲಂತೂ ತುಂಬಾ ಕಲೆಕ್ಷನ್ಸ್, ತುಂಬಾ ವೆರೈಟೀಸ್ ಕೂಡ ಇದೆ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಆದಷ್ಟು ಬೇಗ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದು ಕಲರೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.